ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯ ಸಂಕಷ್ಟ ಚತುರ್ಥಿಗಿಂತ ಅಂಗಾರಕ ಸಂಕಷ್ಟ ಚತುರ್ಥಿ ಯಾಕೆ 1000 ಪಟ್ಟು ಶ್ರೇಷ್ಠ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮಂಗಳವಾರ ಬರುವ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೆಯಲ್ಪಡುತ್ತಾರೆ. ಮಂಗಳವಾರ ಬರುವ ಸಂಕಷ್ಟ ಚತುರ್ಥಿ ಅತ್ಯಂತ ಮಂಗಳಕರ ದಿನ. ಇದು ಎಲ್ಲ ಸಂಕಷ್ಟ ಚತುರ್ಥಿಗಳಿಗಿಂತ ಅತ್ಯಂತ ಶ್ರೇಷ್ಠ ಮತ್ತು ಫಲದಾಯಕ ದಿನವಾಗಿದೆ. ಈ ದಿನದಂದು ಮಾಡುವ ಪೂಜೆ, ಜಪ ಮತ್ತು ದಾನಗಳು ಅಪಾರ ಫಲವನ್ನು ನೀಡುತ್ತೆ. ಅಂಗಾರಕ ಸಂಕಷ್ಟ ಚತುರ್ಥಿ ಇಷ್ಟೊಂದು ಮಹತ್ವ ಏಕೆ? ಏಕೆಂದರೆ ಈ ದಿನ ಗಣೇಶನಿಗೆ ವಿಶೇಷವಾಗಿ ಮಂಗಳ ಮತ್ತು ಚತುರ್ಥಿ ತಿಥಿ ಸೇರುವುದರಿಂದ ಗಣೇಶನ ಕಠಿಣ ತಪಸ್ಸು ಮಾಡಿದ ಮಂಗಳನಿಗೆ ಗಣಪತಿಯು ವರ ನೀಡಿದ ದಿನ ಇದು. ಈ ದಿನ ಪೂಜಿಸಿದರೆ ಸಾಮಾನ್ಯ ಚತುರ್ಥಿಗಿಂತ 10 ಪಟ್ಟು ಹೆಚ್ಚು ಫಲ ಸಿಗುತ್ತದೆ. ಮಂಗಳದೋಷ ನಿವಾರಣೆಯಾಗಿ ಎಲ್ಲ ಕಷ್ಟಗಳು ದೂರವಾಗಿ ಸಕಲ ಇಷ್ಟಾರ್ಥಗಳು ಈಡೇರುತ್ತೆ ಎಂಬ ನಂಬಿಕೆ ಇದೆ. ಅಂಗಾರಕ ಚತುರ್ಥಿಯ ಮಹತ್ವದ ಬಗ್ಗೆ ತಿಳಿಯೋಣ. ಮಂಗಳ ಮತ್ತು ಗಣೇಶನ ಸಂಬಂಧ. ಒಮ್ಮೆ ಮಂಗಳದೇವನು ಗಣೇಶನ ಪ್ರಸನ್ನತೆಗಾಗಿ ತಪಸ್ಸು ಮಾಡಿದಾಗ ಗಣಪತಿಯು ಸಂತುಷ್ಟನಾಗಿ ಆ ದಿನವನ್ನು ಅಂಗಾರಕ ಚತುರ್ಥಿ ಎಂದು ಕರೆಯಬೇಕು ಮತ್ತು ಈ ದಿನ ಪೂಜಿಸಿದವರಿಗೆ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಎಂದು ವರ ನೀಡಿದನು. ಜಾತಕದಲ್ಲಿರುವ ಮಂಗಳದೋಷ ನಿವಾರಣೆಯಾಗಲು ಈ ದಿನದ ಪೂಜೆ ಮತ್ತು ದಾನಗಳು ಅತ್ಯಂತ ಶ್ರೇಷ್ಠ. ಈ ದಿನದ ವ್ರತವು ಜೀವನದ ಎಲ್ಲ ಅಡೆತಡೆಗಳನ್ನು ಮತ್ತು ಕಷ್ಟಗಳನ್ನು ನಿವಾರಿಸುವ ದಿನ. ಶುದ್ಧ ಮನಸ್ಸಿನಿಂದ ಮಾಡಿದ ಪ್ರಾರ್ಥನೆಗಳು ಮತ್ತು ವ್ರತದಿಂದ ಎಲ್ಲ ಆಸೆಗಳು ಮತ್ತು ಕನಸುಗಳು ನನಸಾಗುವ ದಿನ ಇದು. ಸಂಕಷ್ಟಹರ ಚತುರ್ಥಿ, ಅದರಲ್ಲೂ ಅಂಗಾರಕ ಸಂಕಷ್ಟ ಚತುರ್ಥಿ ಶ್ರೀ ಗಣೇಶನಿಗೆ ಅರ್ಪಿತವಾದ ಅತ್ಯಂತ ಪವಿತ್ರವಾದ ವ್ರತದ ದಿನ. ಸಂಕಷ್ಟ ಅಂದರೆ ಕಷ್ಟಗಳು, ಹರ ಅಂದರೆ ದೂರ ಮಾಡುವವನು. ನಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುವವನು ಗಣಪತಿ ಎಂಬ ಭಾವನೆ ಇದರ ಸಾರ. ಈ ದಿನದ ಪೂಜಾ ವಿಧಾನವನ್ನು ತಿಳಿಯೋಣ. ಈ ದಿನ ಉಪವಾಸ ಮಾಡಿ ಸಂಜೆ ಚಂದ್ರನ ದರ್ಶನ ಮಾಡಿ ಗಣಪತಿಯನ್ನು ಪೂಜಿಸಬೇಕು. ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು ಜಪಿಸುವುದು ಅತ್ಯಂತ ಶುಭಕರ. ಬಡವರಿಗೆ ಅನ್ನ, ಬಟ್ಟೆ ಅಥವಾ ಹಣದಾನ ಮಾಡುವುದು ಅತ್ಯಂತ ಶ್ರೇಷ್ಠಕರ. ಅಂಗಾರಕ ಸಂಕಷ್ಟ ಚತುರ್ಥಿಯು ಗಣೇಶನ ವಿಶೇಷ ಅನುಗ್ರಹ ಪಡೆಯಲು, ಜೀವನದ ಎಲ್ಲ ಕಷ್ಟಗಳನ್ನು ನಿವಾರಿಸಲು ಮತ್ತು ಸಕಲ ಸೌಭಾಗ್ಯಗಳನ್ನು ಪಡೆಯಲು ಒಂದು ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ.
ಚಂದ್ರೋದಯಕ್ಕೂ ಮುನ್ನವೇ ಗಣಪತಿಯನ್ನು ಪೂಜಿಸುವುದು ತುಂಬ ಉತ್ತಮ. ಪೂಜೆಯ ಸಮಯದಲ್ಲಿ ಗಣಪತಿಯ ವಿಗ್ರಹ ಅಥವಾ ಚಿತ್ರದ ಬಳಿ ಧೂಪ, ದೀಪ, ಹಣ್ಣುಗಳು, ಹೂವುಗಳೊಂದಿಗೆ ನೈವೇದ್ಯವನ್ನು ಅರ್ಪಿಸಿ. ಶ್ರೀಗಂಧದ ತಿಲಕವನ್ನು ಗಣೇಶನಿಗೆ ಹಚ್ಚಿ ಮತ್ತು ಲಡ್ಡುಗಳನ್ನು ಅರ್ಪಿಸಿ. ಅಂಗಾರಕ ಚತುರ್ಥಿಯ ದಿನದಂದು ನಾಲ್ಕು ತಲೆಯುಳ್ಳ ಗಣೇಶನ ರೂಪವನ್ನು ಪೂಜಿಸಬೇಕೆನ್ನುವ ನಂಬಿಕೆ ಇದೆ. ಗಣೇಶನ ಈ ರೂಪವನ್ನು ಸಂಕಟ ಮೋಚನ ಗಣೇಶ ಎಂದು ಕರೆಯಲಾಗುತ್ತದೆ. ಮಂಗಳದೇವನು ಗಣೇಶನನ್ನು ಒಲಿಸಿಕೊಳ್ಳಲು ಕಠಿಣ ತಪಸ್ಸನ್ನು ಮಾಡಿದನೆನ್ನುವ ನಂಬಿಕೆ ಇದೆ. ತಪಸ್ಸಿನಿಂದ ಸಂತುಷ್ಟನಾದ ಗಣಪತಿಯು ಮಂಗಳದೇವನಿಗೆ ಮಂಗಳವಾರ ಬರುವ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯುವಂತಾಗಲಿ ಎಂದು ವರವನ್ನು ನೀಡಿದನು. ಈ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಗಣೇಶನ ಸಂಪೂರ್ಣ ಅನುಗ್ರಹ ಲಭಿಸುತ್ತದೆ. ಸಂಕಷ್ಟಹರ ಚತುರ್ಥಿ ಆಚರಣೆ ಹೇಗೆ ಮಾಡಬೇಕು ಅಂತ ತಿಳಿಯೋದಾದರೆ, ಬೆಳಿಗ್ಗೆ ಬೇಗ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಬೇಕು. ಮನೆಯಲ್ಲಿರುವ ಗಣೇಶನ ವಿಗ್ರಹ ಅಥವಾ ಚಿತ್ರವನ್ನು ಶುದ್ಧವಾಗಿ ಅಲಂಕರಿಸಬೇಕು. ಸಂಕಲ್ಪ ಮಾಡಿಕೊಳ್ಳಬೇಕು. ನನ್ನ ಜೀವನದ ಎಲ್ಲ ಸಂಕಷ್ಟಗಳು ದೂರವಾಗಲೆಂದು ಈ ವ್ರತವನ್ನು ಆಚರಿಸುತ್ತಿದ್ದೇನೆ ಅಂತ ಸಂಕಲ್ಪ ಮಾಡಿಕೊಳ್ಬೇಕು. ಈ ದಿನ ನಿರ್ಜಲ ಉಪವಾಸ ಅಥವಾ ಹಣ್ಣು ಹಾಲು ಮಾತ್ರ ಸೇವಿಸುತ್ತಾ ಉಪವಾಸ ಮಾಡಬಹುದು. ದಿನಪೂರ್ತಿ ಗಣೇಶನ ಧ್ಯಾನ, ನಾಮಸ್ಮರಣೆ ತುಂಬ ಉತ್ತಮ. ಇವಿಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಸಾಕು. ನಿಜವಾದ ಭಕ್ತಿಯಿಂದ ಗಣೇಶನನ್ನು ಸ್ಮರಿಸಿದರೆ ನಿಮ್ಮ ಜೀವನದ ಪ್ರತಿಯೊಂದು ಸಂಕಷ್ಟಕ್ಕೂ ಪರಿಹಾರ ಸಿಗುತ್ತೆ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಯೂಸ್ಫುಲ್ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು.